SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: perfection is not attainable, but if we chase perfection, we can catch excellence. Perfection ಅಂದ್ರೆ ಪರಿಪೂರ್ಣತೆ ಅನ್ನೋದು ಸಾಧಿಸಬಹುದಾದಂಥ ಒಂದು ಸಂಗತಿ ಅಲ್ಲ, ಯಾಕಂದ್ರೆ ಯಾರು ಪರಿಪೂರ್ಣರಲ್ಲ. ಬಟ್ ನಾವು ಪ್ರತಿಯೊಂದು ಕೆಲಸನೂ ಕೂಡ ಪರ್ಫೆಕ್ಟಾಗಿ ಮಾಡ್ಬೇಕಂತೇಳಿ ತುಂಬ ಪ್ರಯತ್ನ ಪಟ್ಟರೆ ನಾವು ಅಟ್ಲೀಸ್ಟ್ ಎಕ್ಸಲೆಂಟ್ ಆಗಿ ಆದರೂ ಮಾಡ್ಬೋದು. ಅಂದ್ರೆ ಒಂದು ಕೆಲಸನ ಉತ್ಕೃಷ್ಟವಾಗಿ ಶ್ರೇಷ್ಠತೆಯಿಂದ ಮಾಡ್ಬೋದು. ಅದಕ್ಕೋಸ್ಕರ ನೀವು ಯಾವುದೇ ಕೆಲಸ ಮಾಡಿ ತುಂಬ ಶ್ರದ್ಧೆಯಿಂದ, ತುಂಬ ಪ್ರಾಮಾಣಿಕತೆಯಿಂದ, ನಿಮ್ಮ ಮೈಯನ್ ಶಕ್ತಿಯೆಲ್ಲ ಬಳಸ್ಕೊಂಡು, ನಿಮ್ಮ ಸ್ಕಿಲ್ ಎಲ್ಲ ಬಳಸ್ಕೊಂಡು, you have to give your best. ನಿಮ್ಮ ಬೆಸ್ಟನ್ನು ಕೊಟ್ಟಾಗ ಮಾತ್ರ ಆ ಕೆಲಸದಲ್ಲಿ ನೀವು ಪರಿಪೂರ್ಣತೆ ಸಾಧಿಸದೇ ಇದ್ದರೂ ಕೂಡ ಒಂದು ಶ್ರೇಷ್ಠತೆಯನ್ನು, ಒಂದು ಉತ್ಕೃಷ್ಟತೆಯನ್ನು ಸಾಧಿಸ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾರೆ. ಹಿಂದಿನ ತರಗತಿಯಲ್ಲಿ ನಾವು ಅಭ್ಯಾಸ 3.1ದಲ್ಲಿರೋ ಸಮಸ್ಯೆಯನ್ನು ಬಿಡಿಸ್ತಾ ಇದ್ವಿ. ಅಂದ್ರೆ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನ ನಕ್ಷಾ ವಿಧಾನದಿಂದ, ಅಂದ್ರೆ ರೇಖಾಗಣಿತ ವಿಧಾನದಿಂದ ಬಿಡಿಸೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಒಂದು ನಾಲ್ಕೈದು ಸಮಸ್ಯೆನ ನಾವು ಗ್ರಾಫ್ ಕೂಡ ಹಾಕಿದ್ವಿ. ಈ ಒಂದು ತರಗತಿಯಲ್ಲಿ ನಾವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನ ಬೀಜಗಣಿತೀಯವಾಗಿ ಪ್ರತಿನಿಧಿಸೋದು ಹೇಗೆ, ಬಿಡಿಸೋದು ಹೇಗೆ, ಬೀಜಗಣಿತಿ ವಿಧಾನಗಳು ಯಾವಂದ್ರೆ ಆದೇಶ ವಿಧಾನ, ನೆಕ್ಸ್ಟ್ ವರ್ಜಿಸ ವಿಧಾನ. ಇನ್ನೊಂದು ಮೆಥಡ್ ಇತ್ತು ಯಾವುದು, ಓರೆ ಗುಣಾಕಾರ ವಿಧಾನ. ಈ ಸರಿ ಅದನ್ನ ತೆಗೆದು ಹಾಕಿದ್ರು. ಹಾಗಾಗಿ ನಿಮಗೆ ಯಾವ ಮೆಥಡ್ ಇದಾವ ಅಂದ್ರೆ ಆದೇಶ ವಿಧಾನ ಮತ್ತು ವರ್ಜಿಸ ವಿಧಾನ ಮಾತ್ರ, ಓರೆ ಗುಣಾಕಾರ ವಿಧಾನದ ಸಮಸ್ಯೆ ಇಲ್ಲ. ಹಾಗಾಗಿ ಈ ಎರಡು ಮೆಥಡನ್ನು ನೀವು ಕಲ್ಕೊಂಡ್ರೆ ಪರೀಕ್ಷಾ ದೃಷ್ಟಿಯಿಂದ ವಾರ್ಷಿಕ ಪರೀಕ್ಷೆ ಗ್ಯಾರಂಟಿ 2 ಅಂಕವನ್ನು ತಗೋಬೋದು. ಅಭ್ಯಾಸ 3.2ದಲ್ಲಿರೋ ಸಮಸ್ಯೆ ನೋಡಿ. ಫಸ್ಟ್ ಮೇಲ್ನಲ್ಲಿರೋ ಪ್ರಾಬ್ಲಮ್ಸ್, ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸಿ. Solve these equations by substitution method. Substitution method ಅಂತ ಕರಿತೀವಿ. ಬಹಳ ಸಿಂಪಲ್ ಐತಿ. ಇಲ್ಲಿ ಎರಡು ರೇಖಾತ್ಮಕ ಸಮೀಕರಣಗಳನ್ನ ಕೊಟ್ಟಿರ್ತಾರ. ನಾವೇನ್ ಮಾಡೋಕೆ ಅದಕ್ಕೆ ಇದು ಒಂದನೇ ಸಮೀಕರಣ, ಇದು ಎರಡನೇ ಸಮೀಕರಣ ಅಂತ ಹೆಸರು ಕೊಟ್ಟು ಏನ್ ಮಾಡೋದಂದ್ರೆ ಇಲ್ಲಿ ಪ್ರೊಸೀಜರ್, ಒಂದನೇ ಸಮೀಕರಣವನ್ನ ನಾವು ಎಕ್ಸ್ ಬೆಲೆ ಅಥವಾ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೋಬೇಕು. ಫಸ್ಟ್ ನಾವು ಹೆಂಗ ಗ್ರಾಫ್ ಹಾಕ್ಬೇಕಾದ್ರೆ ಕೋಷ್ಟಕ ರಚಿಸ್ಬೇಕಾದ್ರೆ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೋತಿದ್ದಲ್ಲ, ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೋಬಹುದು, ಇಲ್ಲಿ ಎಕ್ಸ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡು ಎಕ್ಸ್ ರೂಪದಾಗಿರೋದು ಅಥವಾ ವಾಯ್ ರೂಪದಲ್ಲಿರುವ ಹೇಳಿಕೆಯನ್ನ ನಾವು ಎರಡನೇ ಸಮೀಕರಣದಲ್ಲಿ ಆದೇಶ ಮಾಡಬೇಕು. ಆದೇಶ ಮಾಡಿ ಸುಲಭೀಕರಿಸಿದ್ರೆ ನಮಗೆ ಒಂದು ಬೆಲೆ ಸಿಗ್ತದೆ. ಆ ಬೆಲೆ ಸಿಕ್ಕದ ಬೆಲೆಯನ್ನ ಸಮೀಕರಣ 1 ಅಥವಾ 2ರಲ್ಲಿ ಹಾಕಿಬಿಟ್ರೆ ಇನ್ನೊಂದು ಚರಾಕ್ಷರದ ಬೆಲೆ ಸಿಗ್ತದೆ. ಭಾಳ ಸಿಂಪಲ್ ಐತಿ. ಒಂದು 2-3 ಸಮಸ್ಯೆ ಮಾಡೋಣ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಆದೇಶ ವಿಧಾನ ಸಮಸ್ಯೆ ಭಾಳ ಈಸಿ ಅನಿಸ್ತದೆ. ಫಸ್ಟ್ ಏನು ಮಾಡಿದ ನಾನು, ಎರಡೇ ಸಮೀಕರಣಗಳನ್ನ ಸಮೀಕರಣ 1 ಮತ್ತು ಸಮೀಕರಣ 2 ಅಂತ ತಗೊಂಡ್ವಿ. ಈಗ ನಾ ಒಂದನೇ ಸಮೀಕರಣ ಏನು ಮಾಡ್ತೇನೆ ಅಂದ್ರೆ x plus y is equal to 14 ಐತಲ್ಲ, ಇದನ್ನ ನಾನು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರಿತೇನೆ. ಅಂದ್ರೆ ವಾಯ್ ಅಷ್ಟೇ ಈ ಕಡೆ ಇಟ್ಕೊಂಡು ಉಳ್ಕಿದ್ದೆಲ್ಲ ಆ ಕಡೆ ಕಳಿಸ್ತೇನೆ. ಬಲಭಾಗದಲ್ಲಿ 14 ಐತಿ, ಪ್ಲಸ್ ಎಕ್ಸ್ ಬಲಗಡೆ ಕಳಿಸಿದ್ರೆ ಮೈನಸ್ ಎಕ್ಸ್ ಆಯ್ತು.
ಈಗ ಏನು ಮಾಡೋದು? ಇದು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಆಯ್ತು. ಈಗ ವಾಯ್ ಬೆಲೆಯನ್ನ ಸಮೀಕರಣ ಎರಡರಲ್ಲಿ ಆದೇಶಿಸಲಾಗಿ, ಸಮೀಕರಣ ಎರಡರಲ್ಲಿ ವಾಯ್ ಬೆಲೆ ಆದೇಶಿಸಲಾಗಿ ಎರಡನೇ ಸಮೀಕರಣ ಆಸ್ it is ಬರ್ಕೊಳ್ಳೋಣ. X minus y is equal to 4. Y ಇದ್ದಲ್ಲೇ ಏನು ತುಂಬಕ್ಕೆ ನಾವು? 14 minus x, x as it is, ಮುಂದೆ ಮೈನಸ್ ವಾಯ್ ಬೆಲೆ ಏನೈತಿ ಇಲ್ಲಿ? 14 ಮೈನಸ್ ಎಕ್ಸ್ ಐತಿ. ಮೈನಸ್ ಆದ್ಮೇಲೆ ದ್ವಿಪದ ಬರೀಬೇಕಾದ್ರೆ ಬ್ರಾಕೆಟ್ನೇ ಬರೀಬೇಕು. 14 minus x is equal to, simple calculation, x as it is, bracket ಒಳಗಿನ ಪದಕ್ಕೆ ಹೊರಗಿನ ಚಿಹ್ನೆಯಿಂದ ಗುಣಿಸ್ಬಿಟ್ರೆ ಇದು ಸುಲಭೀಕರಣ ಆಗ್ತದೆ. Minus into plus minus 14, minus into minus plus x is equal to 4. ಒಂದು ಎಕ್ಸ್ ಒಂದು ಎಕ್ಸ್ ಸಜಾತಿ ಪದಗಳು ಎರಡು ಪ್ಲಸ್ ಪ್ಲಸ್ ಅದಾವ, ಕೂಡಿಸ್ಬೇಕು, ಎರಡು ಎಕ್ಸ್ ಆಯ್ತು. ಈ ಮೈನಸ್ 14 ಬಲಗಡೆ ಕಳಿಸ್ತಾನೆ, ಏನಾಯ್ತು? ಪ್ಲಸ್ 14 ಆಯ್ತು. ಮೈನಸ್ 14ನ್ನ ಬಲಗಡೆ ಕಳಿಸಿದ್ರೆ ಪ್ಲಸ್ 14 ಆಯ್ತು. ಎರಡು ಪ್ಲಸ್ ಪ್ಲಸ್ ಅದಾವು, ಕೂಡಿಸ್ಬೇಕು. ಕೂಡಿಸಿದ್ರೆ ಏನಾಕೈತಿ? 14ಕ್ಕೆ 18 ಆಯ್ತು. 2x is equal to 18. X ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಏನಾಯ್ತದೆ? X is equal to 18 upon 2, ಎರಡಂದ್ರೆ ಎರಡು ಒಂಬತ್ತಲೆ 18. ಎಕ್ಸ್ ಬೆಲೆ ಸಿಕ್ತಿ ನಮಗೆ, ಎಕ್ಸ್ ಬೆಲೆ ಸಿಕ್ತು. ಈಗ ಎಕ್ಸ್ ಬೆಲೆಯನ್ನು ನೀವು ಸಮೀಕರಣ ಒಂದರಲ್ಲಿ ಅಥವಾ ಎರಡರಲ್ಲಿ ತುಂಬಿ ಸುಲಭೀಕರಿಸಿದ್ರೆ ವಾಯ್ ಬೆಲೆ ಸಿಗ್ತೈತಿ. ಅಥವಾ ಆಲ್ರೆಡಿ ಇಲ್ಲಿ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಐತಲ್ಲ, ಇಲ್ಲಿ ಎಕ್ಸ್ ಬೆಲೆ ತುಂಬಿಡೋದು. Y is equal to 14 minus x ದಲ್ಲಿ ಎಕ್ಸ್ ಬೆಲೆ ಆದೇಶಿಸಲಾಗಿದೆ. ಎಕ್ಸ್ ದಲ್ಲೇ ಬೆಲೆ ತುಂಬೋಣ. Y is equal to 14 minus x ದಲ್ಲಿ 9, y is equal to 14ರ 9 ಕಳೆದ್ರೆ 5. ಅಂದ್ರೆ ಒಂದು ಬೆಲೆ ಎಕ್ಸ್ ಬೆಲೆ 9, ವಾಯ್ ಬೆಲೆ 5. ಇಷ್ಟು ಮಾಡಿದ್ರೆ ಮುಗೀತು ಆದೇಶವಿಧಾನ. ಭಾಳ ಸಿಂಪಲ್ ಇದೆ. ಒಂದನೇ ಸಮೀಕರಣನ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಅಥವಾ ಎಕ್ಸ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡು ಅದನ್ನ ಸಮೀಕರಣ ಎರಡರಲ್ಲಿ ಆದೇಶ ಮಾಡ್ಬೇಕು. ಸುಲಭೀಕರಿಸಿದ್ರೆ ನಿಮ್ಗೆ ಯಾವ್ದಾರ ಒಂದು ಬೆಲೆ ಸಿಗ್ತೈತಿ, ಎಕ್ಸ್ ಅಥವಾ ವಾಯ್ ಸಿಗ್ತೈತಿ. ಇದನ್ನ ನೀವೇನ್ ಮಾಡ್ಬೇಕು, ಇಲ್ಲೇನ ಒಂದು ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡಿರ್ತಲ್ಲ, ಅಲ್ಲಿ ತುಂಬಿಟ್ರೆ ಇನ್ನೊಂದು ಬೆಲೆನೂ ಕೂಡ ಸಿಗ್ತೈತಿ. ಈ ಥರ ಮಾಡಿದ್ರೆ ನಿಮಗೆ ಎರಡಕ್ಕೆ ಎರಡು ಅಂಕ ಸುಲಭ. ಸೆಕೆಂಡ್ ಪ್ರಾಬ್ಲಮ್ ನೋಡ್ರಿ. S minus t is equal to 3, s upon 3 plus t upon 2 is equal to 6. ಇದು ಏನು ತೊಂದರೆ ಇಲ್ಲ, ಪೂರ್ಣಾಂಕಗಳಿದಾವು. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಭಿನ್ನ ರಾಶಿಗಳಿದಾವು. ಹಾಗಾಗಿ ಇದನ್ನು ಸುಲಭೀಕರಿಸ, ನಾವು ಸುಲಭೀಕರಿಸಿ ಪೂರ್ಣಾಂಕ ರೂಪಕ್ಕೆ ಕನ್ವರ್ಟ್ ಮಾಡಿದ ಮೇಲೆ ತದನಂತರ ಸಮೀಕರಣ ಎರಡು ಅಂತ ಬರ್ಕೊಳ್ಳೋಣ. ಹೆಂಗೆ ಸುಲಭೀಕರಿಸೋದು ಭಿನ್ನ ರಾಶಿದೆ? ಛೇದಗಳ ಲಸ ಕಂಡುಹಿಡಿಯೋದು. ಮೂರೇಳೆ ಆರು ಲಸ, ಮೂರೇಳೆ ಆರು, ಎರಡು ಮೂರಲೆ ಆರು, 2 into s 2s plus 3 into t 3t is equal to 6. ಯಾರು ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಅಂದ್ರೆ 2s plus 3t is equal to 6 into 6.
ಯಾರಿಗೆ ಭಾಗಿಸ್ತೈತಿ ಈ ಕಡೆ ಕಳಿಸಿ ಗುಣಿಸ್ತೈತಿ. ಅಂದ್ರೆ 2s plus 3t is equal to 36. ಇದು ಸಮೀಕರಣ 2, ಇದನ್ನ ಸಮೀಕರಣ 1. ಈಗ ಆ್ಯಸ್ ಯೂಶುವಲ್ ಸೇಮ್ ಒಂದನೇ ಸಮೀಕರಣ ಏನೈತಲ್ಲ, s minus t is equal to 3 ಐತಲ್ಲ, ಇದನ್ನ ನಾವು ಎಸ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. ಟಿ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ಎಸ್ ಆ್ಯಸ್ it is ಬರೋದಿಲ್ಲಿ 3 ಐತಿ ಬಲಭಾಗಕ್ಕೆ, ಮೈನಸ್ ಟಿ ಕಡೆ ಕಳಿಸಿ ಪ್ಲಸ್ ಟಿ ಆಯ್ತು. ನೋಡಿ ಹೆಂಗೆ ಬಂತು. ಇದನ್ನ ನೀವು ಟಿ ಬೆಲೆ ಕಂಡುಹಿಡಿಯೋ ರೂಪದಾಗೂ ಬರೀಬೋದು, ಏನು ತೊಂದರೆ ಇಲ್ಲ. ನಾನು ಎಸ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರೀತೇನೆ. ಎಸ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರೆಯೋದಂದ್ರೆ ಎಸ್ ಅನ್ನ ಎಡಗಡೆ ಇಟ್ಕೊಂಡು ಉಳುಕಿದ್ದೆಲ್ಲ ಆ ಕಡೆ ಕಳಿಸ್ಬೇಕು. ಮೈನಸ್ ಟಿ ಬಲಗಡೆ ಕಳಿಸಿ ಪ್ಲಸ್ ಟಿ. ಈಗ ಏನು ಮಾಡೋಕೆ ಸಮೀಕರಣ 2ರಲ್ಲಿ ಎಸ್ ಬೆಲೆ ಆದೇಶಿಸಲಾಗಿದೆ. ಎರಡನೇ ಸಮೀಕರಣ ಆಸ್ it is ಬರ್ಕೊಳ್ಳೋಣ. ಏನೈತಿ? 2s plus 3t is equal to 36. S ಬೆಲೆ ತುಂಬಾನ 3 plus t, 2s sorry S ಬೆಲೆ 3 plus t plus 3t is equal to 36. ನೋಡಿ ಇಲ್ಲಿ ಏನು ಮಾಡಿದ್ವಿ ನಾವು, ಎಸ್ ಇದ್ದಲ್ಲೇ 3 ಪ್ಲಸ್ ಟಿ ತುಂಬಿದ್ವಿ, ಉಳಿದಿದ್ದೆಲ್ಲ ಆಸ್ it is ಬರ್ತದೆ. ಸುಲಭೀಕರಿಸೋಣ. ಈ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸೋಣ. 2 3 6, plus into plus plus, 2 into t 2t plus 3t is equal to 36. 2t 3t ಸಜಾತಿ ಪದಗಳು, ಎರಡು ಪ್ಲಸ್ ಪ್ಲಸ್ ಅದಾವು, ಕೂಡಿಸ್ಬೇಕು. 3 2 5 ಟಿ, ಈ ಕಡೆ 36 ಐತಿ, ಪ್ಲಸ್ 6 ಈ ಕಡೆ ಕಳಿಸಿದ್ರೆ ಮೈನಸ್ 6 ಐತಿ. 36ರಾಗ 6 ಕಳೆದ್ರೆ 30 ಬರ್ತೈತಿ. ಟಿ ಜೊತೆ 5 ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. 30/5, 5 1 5 6. ಟಿ ಬೆಲೆ ಏನು ಬಂತ? 6 ಬಂತು. ಟಿ ಸಿಕ್ಕ ಮೇಲೆ ಎಸ್ ಕಂಡಿಡೋದು ಸುಲಭ. ಎಸ್ ಅಂದ್ರೆ ಏನೈತಿ? ಇದೈತೆ ನೋಡಿ, s is equal to 3 plus t. S is equal to 3 plus t ದಲ್ಲಿ ಟಿ ಬೆಲೆ ಆದೇಶಿಸಲಾಗಿದೆ. ಆದೇಶ ಮಾಡಿದ್ರೆ ಏನಾಯ್ತದ? S is equal to 3 plus t ಅಂದ್ರೆ 6, 3 ಪ್ಲಸ್ 6 ಅಂದ್ರೆ 9 ಆಯ್ತು. ಹಾಗಾಗಿ ಎಸ್ ಬೆಲೆ 9, ಟಿ ಬೆಲೆ 6. ನಾವು ಕಂಡುಹಿಡಿಯೋದು ಕರೆಕ್ಟ್ ಐತಲ್ಲ ಚೆಕ್ ಮಾಡ್ಬೋದು ಬೇಕಾದ್ರೆ. ಇಲ್ಲಿ 9 ಮೈನಸ್ 6 3 ಬಂತು, ಕರೆಕ್ಟ್ ಐತಿ. ಇಲ್ಲಿ 9 ಅಪಾನ್ 3 ಅಂದ್ರೆ 3, ಇದು 6 ಅಪಾನ್ 2 ಅಂದ್ರೆ 3, 3 ಪ್ಲಸ್ 3 ಅಂದ್ರೆ 6, ಸರಿ ಬಂತು. ಮಾಡಿದ್ರೆ ನಿಮಗೆ ಸುಲಭವಾಗಿ 2ಕ್ಕೆ 2 ಅಂಕ ಸಿಗ್ತದೆ. ಫೋರ್ತ್ ಪ್ರಾಬ್ಲಮ್ ನೋಡಿ. 0.2x plus 0.3y is equal to 1.3, 0.4x plus 0.5y is equal to 2.3. ಇಲ್ಲಿ ದಶಮಾಂಶದೊಳಗೆ ಇರೋದ್ರಿಂದ ನಿಮಗೆ ಇದು ಕಷ್ಟ ಅನಿಸ್ಬೋದು, ಹೆಂಗೆ ಮಾಡೋದು ಅಂತ ನಿಮಗೆ ಗೊಂದಲ ಕೂಡ ಆಗ್ಬೋದು. ಅದಕ್ಕೆ ನಾನು ಇದನ್ನು ಸುಲಭೀಕರಿಸಿ ಸಮೀಕರಣ ಬರಿತೀನಿ, ತದನಂತರ ನೀವು ಆದೇಶ ವಿಧಾನದಿಂದ ಮಾಡಿ. ಇಲ್ಲಿ ಎರಡೂ ಸಮೀಕರಣ ನೋಡ್ರಿ, ಇಲ್ಲಿ ಪೂರ್ಣಾಂಕ ಆಗ್ಬೇಕಾದ್ರೆ ಈ ಬಿಂದು ಇಲ್ಲಿ ಬಂದ್ರೆ ಸಾಕು, ಈ ಬಿಂದು ಇಲ್ಲಿ ಬಂದ್ರೆ 2.0 ಆಕೈತಿ. 2.0 is nothing but 2.
ಈ ಬಿಂದು ಇಲ್ಲಿ ಬಂದ್ರೆ 3.0 ಆಕೈತಿ. 3.0 is nothing but 3. ಹಾಗಾಗಿ ಈ ಬಿಂದು ಇಲ್ಲಿ ಕಳಿಸ್ಬೇಕು. ಇಲ್ಲಿ ಹೆಂಗೆ ಕಳಿಸೋದು? 10ರಿಂದ ಗುಣಾಕಾರ ಮಾಡಿಬಿಟ್ರೆ ಹೋಗ್ಬಿಡ್ತದೆ. ಹಾಗಾಗಿ ಎರಡು ಸಮೀಕರಣಗಳನ್ನು 10ರಿಂದ ಗುಣಿಸಲಾಗಿ, ಆ ಸಮೀಕರಣ ಗುಣಿಸೋದಂದ್ರೆ ಸಮೀಕರಣದ ಪ್ರತಿಯೊಂದು ಪದಕ್ಕೂ ಗುಣಿಸೋದಂತ ಅರ್ಥ. ಎರಡು ಸಮೀಕರಣಗಳನ್ನ 10ರಿಂದ ಗುಣಿಸಲಾಗಿ, ಎರಡು ಸಮೀಕರಣ 10ರಿಂದ ಗುಣಿಸಿದ್ರೆ ಏನಾಯ್ತು? ಇದು ಏನಾಯ್ತು? ಪಾಯಿಂಟ್ ಇಲ್ಲಿ ಹೋದ್ರೆ 2x ಆಯ್ತು, ಪ್ಲಸ್ ಪಾಯಿಂಟ್ ಇಲ್ಲಿ ಹೋದ್ರೆ 3y ಆಯ್ತು, ಈ ಪಾಯಿಂಟ್ ಇಲ್ಲಿ ಹೋದ್ರೆ 13 ಆಯ್ತು. ಸಮೀಕರಣ ಒಂದನ್ನು. ನೆಕ್ಸ್ಟ್ ಎರಡನೇ ಸಮೀಕರಣ, ಇದಕ್ಕೆ 10ರಿಂದ ಗುಣಿಸಿದ್ರೆ ಬಿಂದು ಇಲ್ಲಿ ಬರ್ತೈತಿ. 4.0 ಅಂದ್ರೆ 4x. Next ಈ ಬಿಂದು ಇಲ್ಲಿ ಬಂದ್ರೆ 5.0 ಆಕೈತಿ, 5y. ಈ ಬಿಂದು ಇಲ್ಲಿ ಬಂದ್ರೆ 23 ಆಗುತ್ತೆ. ಇದು ಸಮೀಕರಣ 2. ಮುಂದಿನ ಸೇಮ್ ಒಂದನೇ ಸಮೀಕರಣ ಈಗ ನೀವು ಕಂಡುಹಿಡಿಯೋ ರೂಪದಾಗ ಬರೀತೀರಂದ್ರೆ 13 ಪ್ಲಸ್ 2x ಈ ಕಡೆ ಕಳಿಸಿ ಮೈನಸ್ 2x, 3 ಈ ಕಡೆ ಕಳಿಸಿದ್ರೆ ಏನಾಯ್ತು? 13 minus 2x upon 3. Y ಬೆಲೆ ಕಂಡುಹಿಡಿಯೋ ರೂಪದಾಗ ಬರೆದ್ರಿ. ಸಮೀಕರಣ 2ರಲ್ಲಿ y ಬೆಲೆ ಆದೇಶಿಸಲಾಗಿ ಮುಂದಿಂದೆಲ್ಲ ಮಾಡ್ರಿ, ಇಷ್ಟು ಬರ್ಕೊಂಡು ಮುಂದಿನ ಮಾಡ್ರಿ. ಐದನೇ ಪ್ರಾಬ್ಲಮ್ ನೋಡ್ರಿ. Root 2x plus root 3y is equal to 0, root 3x minus root 8y is equal to 0. ಇವು ಸ್ಕ್ವೇರ್ ರೂಟ್ ಒಳಗೆ ಇರೋದ್ರಿಂದ ಇದು ಕೂಡ ನಿಮ್ಗೆ ಕಷ್ಟ ಅನ್ಸ್ಬೋದು. ಅದಕ್ಕೆ ಇದನ್ನು ಕೂಡ ಬಿಡಿಸೋ ಪ್ರಯತ್ನ ಮಾಡೋಣ. ಇದನ್ನ ಸಮೀಕರಣ 1 ನಾನು, ಇದನ್ನ ಸಮೀಕರಣ 2. ಫಸ್ಟ್ ಒಂದನೇ ಸಮೀಕರಣದಲ್ಲಿ ನಾವು x ಅಥವಾ y ಬೆಲೆ ಕಂಡುಹಿಡಿಯೋ ರೂಪ ಬರ್ಕೊಳ್ಳೋಣ. ಅಂದ್ರೆ root 2x root 3y is equal to 0. ಇದು ನಾವು y ಬೆಲೆ ಕಂಡುಹಿಡಿಯೋ ರೂಪ ಬರಿತೀನಿ. ಅಂದ್ರೆ ಏನಾಯ್ತದೆ? Root 3y is equal to 0 ಐತಿ ಇಲ್ಲಿ, ಪ್ಲಸ್ ರೂಟ್ 2x ಈ ಕಡೆ ಕಳಿಸಿದ್ರೆ ಮೈನಸ್ ರೂಟ್ 2x ಆಗ್ತೈತಿ. ಇಲ್ಲಿ y ಇಲ್ಲೇ ಇರಲಿ. 0 ಮೈನಸ್ ರೂಟ್ 2x ಅಂದ್ರೆ ಮೈನಸ್ ರೂಟ್ 2x upon ಇಲ್ಲೇನು ಬಂತ? ರೂಟ್ 3 ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ ರೂಟ್ 3 ಅಥವಾ x ಇಲ್ಲಿ ಬರೋದು ನಡೀತೈತಿ. ಈಗ ಸಮೀಕರಣ 2ರಲ್ಲಿ y ಬೆಲೆ ಆದೇಶಿಸಲಾಗಿ ಎರಡನೇ ಸಮೀಕರಣ ಆಸ್ it is ಬರ್ಕೊಳ್ಳೋಣ. Root 3x minus root 8y is equal to 0. ಎಲ್ಲಿ y ಇದ್ದಲ್ಲಿ ಏನು ತುಂಬಕ್ಕೆ? Minus root 2 upon root 3x. Y ಇದ್ದಲ್ಲಿ root 3x as it is, root 8 as it is. Y ಇದ್ದಲ್ಲಿ ಏನು ತುಂಬಬೇಕು? ಬ್ರಾಕೆಟ್ನಾಗ minus root 2 upon root 3x bracket complete is equal to 0. ಈಗ ಇದನ್ನು ಸುಲಭೀಕರಿಸೋಣ. ಇದು ಹೆಂಗೈತೆ ಹೆಂಗೈತೆ? Root 3x minus into minus plus, ಇದು ಹೆಂಗಾಗತ್ತೆ ನೋಡಿ, ರೂಟ್ 8 ಇಂಟು ಸಪ್ರೇಟ್ ಇಲ್ಲಿ ಮಾಡ್ತೇನೆ ನೋಡ್ರಿ. Root 8 into root 2 upon root 3 Root 8 into root 2 ಅಂದ್ರೆ ರೂಟ್ 16 ರೂಟ್ 3. ಅಂದ್ರೆ ಕರ್ಣೀಯ ಕ್ರಮ ಒಂದೇ ಇದ್ದಾಗ ಗುಣಾಕಾರ ಮಾಡಕ್ಕೆ ಬರ್ತೈತಿ. ಎಂಟೆರಡೆ 16 ಐತೆ. ಹಾಗಾಗಿ ಇದು root 16 upon root 3 into x is equal to 0. ಈಗ ಲಸ ತೆಗೆಯೋಣ. ಲಸ ರೂಟ್ ತ್ರೀನ ಬರ್ತೈತಿ, ರೂಟ್ ತ್ರೀ ಬರ್ತೈತಿ. ಒಂದ ರೂಟ್ ತ್ರೀಲೇ ರೂಟ್ ತ್ರೀ, ರೂಟ್ ತ್ರೀ ಒಂದೇ, root three into root three root nine x. ಯಾಕಂದ್ರೆ root three into root three ಅಂದ್ರೆ root nine plus root 16 ಅಂದರೆ root 16 x is equal to 0. ಈ ರೂಟ್ ತ್ರೀ ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಅಂದ್ರೆ ಜೀರೋ ಇಂಟು ರೂಟ್ ತ್ರೀ ಆಯ್ತದೆ. ಇಲ್ಲಿ ಏನಾಗುತ್ತೆ? ರೂಟ್ ನೈನ್ ಅಂದ್ರೆ ತ್ರೀ ಎಕ್ಸ್ ಪ್ಲಸ್ ಇದು ಫೋರ್ ಎಕ್ಸ್. ನೈನ್ ಅಂದ್ರೆ ತ್ರೀ ಎಕ್ಸ್, ರೂಟ್ 16 ಅಂದ್ರೆ ಫೋರ್, 16 ವರ್ಗಮೂಲ ನಾಲ್ಕು, ಮೂರು ನಾಲ್ಕು ಏಳು x is equal to zero into root three ಅಂದ್ರೆ ಜೀರೋ ಆಯ್ತದೆ. ಜೀರೋಕ್ಕೆ ಯಾವ ಸಂಖ್ಯೆ ಗುಣಿಸಿದ್ರೆ ಜೀರೋ ಬರ್ತೈತಿ. ಎಕ್ಸ್ ಜೊತೆ ಏಳು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಜೀರೋ ಅಪಾನ್ ಸೆವೆನ್ ಅಂದ್ರೆ this implies zero ಆಯ್ತು. ಎಕ್ಸ್ ಬೆಲೆ ಸಿಗ್ತೀವಿ ನಿಮ್ಗೆ. ಇದರೊಳಗೆ ವಾಯ್ ಬೆಲೆ, ಎಕ್ಸ್ ಬೆಲೆ ತುಂಬಿಟ್ರೆ ವಾಯ್ ಬೆಲೆ ಸಿಗ್ತದೆ. Y is equal to minus root two upon root three x ದಲ್ಲಿ ಎಕ್ಸ್ ಬೆಲೆ ಆದೇಶಿಸಲಾಗಿದೆ. Minus root two upon root three x ದಲ್ಲೇ zero, zero into this ಅಂದ್ರೆ ಜೀರೋ ಆಕತಿ. ಅಂದ್ರೆ ಇಲ್ಲಿ ಎಕ್ಸ್ ಬೆಲೆನೂ ಜೀರೋ, ಎಕ್ಸ್ ಬೆಲೆನೂ ಜೀರೋ ಆಕತಿ, ವಾಯ್ ಬೆಲೆನೂ ಜೀರೋ ಆಕತಿ. ಈ ಸಮಸ್ಯೆ ಮತ್ತೊಮ್ಮೆ ಬಿಡಿಸಿ ಪ್ರಾಕ್ಟೀಸ್ ಮಾಡ್ರಿ. ಅಭ್ಯಾಸ 3.2ದಾಗಿನೂ ಇನ್ನೊಂದು ಎರಡು ಮೂರು ಸಮಸ್ಯೆ ಉಳಿದವು, ಅವನು ಕೂಡ ಇದೇ ಥರ ಮಾಡ್ರಿ. ಮತ್ತೇನೋ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 3.2ದಲ್ಲಿರುವ ಮುಂದುವರೆದ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.